ಕಾರ್ಮಿಕರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಖರೀದಿ ಕೇಂದ್ರದಲ್ಲಿ ನೋಂದಾಯಿತ ರೈತರ ಸೋಯಾಬೀನ್ ಅನ್ನು ಈ ಕೂಡಲೇ ಖರೀದಿ ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು. ಜಿಂದಾಬಾದ್ ಆಯ್ಕೆ.
ಖರೀದಿ ಕೇಂದ್ರದಲ್ಲಿ ನೋಂದಾಯಿತ ರೈತರ ಸೋಯಾಬೀನ್ ಅನ್ನು ಈ ಕೂಡಲೇ ಖರೀದಿ ಮಾಡಿ. ಸೋಯಾಬೀನ್ ಬೆಳೆಯ ಬೆಲೆ ವೈಜ್ಞಾನಿಕವಾಗಿ C2+ ಶೇಕಡ 50ರ ಅಡಿಯಲ್ಲಿ ನಿಗದಿಯಾಗಬೇಕು. ಒಂದು ಕ್ವಿಂಟಲ್ಗೆ ಕನಿಷ್ಠ 10,000 ರೂಪಾಯಿ ನಿಗದಿಪಡಿಸಬೇಕು ಹಾಗೂ ಇನ್ನಿತರ ಬೇಡಿಕೆಗಳಿಗೆ ಆಗ್ರಹಿಸಿ ಎಐಕೆಕೆಎಂಎಸ್ ರೈತ ಸಂಘಟನೆ ವತಿಯಿಂದ ಕಲಾಭವನ ಮೈದಾನದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪ್ರತಿಭಟನೆ ಮಾಡಿ ಹೆಚ್ಚುವರಿ ಜಿಲ್ಲಾಧಿಕಾರಿಗಳಾದ ಗೀತಾ ಸಿಡಿ ರವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಜಿಲ್ಲಾ ಅಧ್ಯಕ್ಷರಾದ ದೀಪಾ ಧಾರವಾಡ ಅವರು ಮಾತನಾಡುತ್ತಾ, ಧಾರವಾಡ ಜಿಲ್ಲೆಯ ಪ್ರಮುಖ ಬೆಳೆ ಬಂಗಾರದ ಅವರೇ ಎಂದೇ ಪ್ರಸಿದ್ಧವಾಗಿರುವ ಸೋಯಾಬೀನ್ಗೆ ಸರಿಯಾದ ಬೆಲೆ ಸಿಗದೆ ರೈತರಲ್ಲಿ ಸಂತಸ ಮೂಡುತ್ತಿಲ್ಲ. ಈ ಬಾರಿ ಮುಂಗಾರು ಬೆಳೆ ಕೆಲವೆಡೆ ಮಳೆಯಿಂದಾಗಿ ಸರಿಯಾಗಿ ಬೆಳೆ ಬಂದಿಲ್ಲ. ಇನ್ನು ಕೆಲವು ಕಡೆ ಒಳ್ಳೆಯ ಫಸಲು ಬಂದಿರುವ ಉದಾಹರಣೆಗಳು ಇವೆ. ಬೆಳೆಯ ಪ್ರಮಾಣ ಒಂದೇ ಆಗಿಲ್ಲ. ಇಂದಿನ ದುಬಾರಿ ಕೃಷಿಯಲ್ಲಿ ಹೇಗೋ ಕೃಷಿ ಮಾಡಿ ಬೆಳೆ ಬಂದಾಗ ಅದರ ಏರುಪೇರಾಗಿ ರೈತನಿಗೆ ನಷ್ಟವೇ ಜಾಸ್ತಿ. ಇಂಥ ಪರಿಸ್ಥಿತಿಯಲ್ಲಿ ಹಲವಾರು ದಶಕಗಳಿಂದ ಎಲ್ಲಾ ಬೆಳೆಗಳಿಗೆ ಬೆಂಬಲ ಬೆಲೆ ಖಾತ್ರಿಪಡಿಸಲು ಹೋರಾಡಿದ ಪ್ರತಿಫಲವಾಗಿ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಖರೀದಿ ಕೇಂದ್ರದಲ್ಲಿ ಸರ್ಕಾರದಿಂದ ಬೆಳೆಯನ್ನು ಖರೀದಿ ಮಾಡಲು ಮುಂದಾಗಿರುವುದು ಸ್ವಾಗತಾರ್ಹ. ಆದರೆ ಧಾರವಾಡ ಜಿಲ್ಲೆಯ ಖರೀದಿ ಕೇಂದ್ರದಲ್ಲಿ ಮಾರಾಟ ಮಾಡಲು ರೈತರು ಆನ್ಲೈನ್ನಲ್ಲಿ ನೋಂದಣಿ ಮಾಡಿಸಿದ್ದಾರೆ. ಒಂದು ಎಕರೆಗೆ ಸುಮಾರು 50,000 ಖರ್ಚು ಮಾಡಿ 8ರಿಂದ 10 ಕ್ವಿಂಟಲ್ ಬೆಳೆ ತೆಗೆಯಬಹುದು. ಆದರೆ ಈಗಿರುವ ಬೆಲೆ ನಿಗದಿ ಪ್ರಕಾರ 4,890 ರೂಪಾಯಿ. ಅವರು ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಅಲ್ಲ. ಆದರೂ ಖಾಸಗಿ ಅವರ ಕೈಗೆ ಸಿಕ್ಕರೆ ಈ ಬೆಲೆಯು ಸಿಗುತ್ತಿಲ್ಲ ಎಂದು ತಡವಾಗಿ ಹಣ ಪಾವತಿಯಾದರೂ ಪರವಾಗಿಲ್ಲ, ಒಳ್ಳೆ ಬೆಲೆ ಸಿಗಲಿ ಎಂದು ರೈತರು ಕಾಯುತ್ತಾ ಕೂತಿದ್ದಾರೆ. ಜಿಲ್ಲೆಯ ಎಷ್ಟೋ ಬಹುಪಾಲು ರೈತರಿಗೆ ಖರೀದಿ ಕೇಂದ್ರದ ಸುಳಿವೇ ಇಲ್ಲ. ನೋಂದಣಿ ಮಾಡಿಸಲು ತಕ್ಕಷ್ಟು ಸಮಯ ಕೊಡಲಿಲ್ಲ. ಈಗ ನೋಂದಾಯಿತ ರೈತರಲ್ಲಿ ಸುಮಾರು ಅರ್ಧಕ್ಕೂ ಹೆಚ್ಚು ರೈತರ ಬೆಳೆ ಖರೀದಿ ಮಾಡಲು ಖರೀದಿ ಕೇಂದ್ರ ಮುಂದಾಗುತ್ತಿಲ್ಲ. ಹಾಗಾಗಿ ಈ ಕೂಡಲೇ ಖರೀದಿ ಕೇಂದ್ರದಲ್ಲಿ ನೋಂದಾಯಿತ ರೈತರ ಸೋಯಾಬೀನ್ ಅನ್ನು ಖರೀದಿ ಮಾಡಬೇಕೆಂದು ಎಐಕೆಕೆಎಂಎಸ್ ರೈತ ಸಂಘಟನೆ ಆಗ್ರಹಿಸುತ್ತದೆ. ಪ್ರತಿಭಟನಾ ಸಭೆಯ ಅಧ್ಯಕ್ಷತೆಯನ್ನು ಜಿಲ್ಲಾ ಉಪಾಧ್ಯಕ್ಷರಾದ ಹನ್ನೇಶ್ ಹುಡೇದ್ ವಹಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿಗಳಾದ ಶರಣು ಗೋನಾವರ್, ರೈತ ಮುಖಂಡರಾದ ಅಲ್ಲಾವುದ್ದೀನ್ ಅಡ್ಲಿ, ಬಸಪ್ಪ ಅಂಬ್ಲಿಕೊಪ್ಪ, ಮಂಜುನಾಥ್ ತಿಮ್ಮಾಪುರ್, ಶಿವಾನಂದ್ ಕುಂದಗೋಳ್, ಫಕೀರ್ ಗೌಡ ಪಾಟೀಲ್, ಮಂಜುನಾಥ್ ಕಟ್ನಿ, ಶಂಕರಪ್ಪ ಪಾಟೀಲ್, ರಮೇಶ್ ಗೌಡ ಪಾಟೀಲ್, ಸಿದ್ದಲಿಂಗಪ್ಪ ಬಸವರಾಜ್ ಪಾಣದ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.